ಶ್ರೀ ಸರ್ವೋದಯ ಪ್ರೌಢಶಾಲೆ ಮಂಜರಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದ ಉದ್ಘಾಟನೆ, ಕ್ರೀಡಾ ವಿಭಾಗದ ಉದ್ಘಾಟನೆ ಮತ್ತು ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭವನ್ನು ಉತ್ಸಾಹದಿಂದ ಆಚರಿಸಲಾಯಿತು. ಕಾರ್ಯಕ್ರಮವು ಹತ್ತನೇ ತರಗತಿಯ ವಿದ್ಯಾರ್ಥಿನಿಯ ಪ್ರಾರ್ಥನೆ ಮತ್ತು ಸ್ವಾಗತ ಗೀತೆಯೊಂದಿಗೆ ಪ್ರಾರಂಭವಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಎನ್ ಎಂ ಪಾಟೀಲ್, ಮುಖ್ಯ ಅತಿಥಿಗಳಾಗಿ ಯಡೂರು ಕ್ಲಸ್ಟರ್ನ ಕನ್ನಡ ವಿಭಾಗದ ಸಿಆರ್ಪಿ ಶ್ರೀ ಮಂಜುನಾಥ್ ಕಾರ್ಣಿಕರ್ ಸರ್ ಮತ್ತು ಮರಾಠಿ ವಿಭಾಗದ ಸಿಆರ್ಪಿ ಶ್ರೀ ರಮೇಶ್ ಮಂಗುಟ್ಟೆ ಸರ್. ಕಾರ್ಯಕ್ರಮದಲ್ಲಿ ಎಂಟು ಮತ್ತು ಒಂಬತ್ತನೇ ತರಗತಿಯ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಅಲ್ಲದೆ ಮಾರ್ಚ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳೊಂದಿಗೆ ಮರಾಠಿ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದ ಕುಮಾರಿ ಪ್ರಾಚಿ ಪಾಟೀಲ್, ದ್ವಿತೀಯ ಸ್ಥಾನ ಪಡೆದ ಶ್ರುತಿಕಾ ಪಾಟೀಲ್ ಮತ್ತು ಕನ್ನಡ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದ ಕುಮಾರಿ ಸಂಧ್ಯಾ ವಡವ್ವೆ, ದ್ವಿತೀಯ ಸ್ಥಾನ ಪಡೆದ ಅನಿತಾ ಜಾಧವ್ ಅವರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಸದಸ್ಯರಾದ ಬಸು ಕೊಕಣೆ, ರಾಮ್ ಕಸಾಯಿ, ಸಂಜಯ್ ಪಾಟೀಲ್ ಮತ್ತು ಇತರ ಗಣ್ಯರು ಭಾಗವಹಿಸಿದ್ದರು. ಅಲ್ಲದೆ ಅತಿಥಿ ಭಾಷಣವನ್ನು ಮಂಜುನಾಥ್ ಕಾರ್ಣಿಕ್ ಸರ್ ನೀಡಿದರು. ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸುವುದು ಮಕ್ಕಳ ಕಲಾತ್ಮಕ ಗುಣಗಳನ್ನು ಪ್ರೋತ್ಸಾಹಿಸುತ್ತದೆ ಎಂದು ಹೇಳಲಾಗಿದೆ. ಅಧ್ಯಕ್ಷೀಯ ಭಾಷಣದಲ್ಲಿ ಶಾಲೆಯ ಪ್ರಾಂಶುಪಾಲರಾದ ಶ್ರೀ ಒಬ್ಬ ವ್ಯಕ್ತಿಯು ತನ್ನ ಸಂಯಮ ಸಮಯವನ್ನು ಸಮಯಕ್ಕೆ ಅನುಗುಣವಾಗಿ ಯೋಜಿಸಿದರೆ ಅವನು ಜೀವನದಲ್ಲಿ ಯಶಸ್ವಿಯಾಗುತ್ತಾನೆ ಮತ್ತು ಅವನು ಅಧ್ಯಯನ ಮಾಡಬೇಕು ಮತ್ತು ತಪ್ಪುಗಳನ್ನು ಪುನರಾವರ್ತಿಸಬಾರದು ಮತ್ತು ತನ್ನ ಗುರಿಯನ್ನು ಸಾಧಿಸಬೇಕು ಎಂದು ಕೆಎಸ್ ಸಾಳುಂಕೆ ಅಭಿಪ್ರಾಯ ವ್ಯಕ್ತಪಡಿಸಿದರು. ಕಾರ್ಯಕ್ರಮವನ್ನು ಎಂಬಿ ಕೋಲಿ ಸರ್ ನಿರ್ವಹಿಸಿದರು. ಮಾಲಾರ್ಪಣೆ ಮತ್ತು ಸನ್ಮಾನ ಭಾಷಣವನ್ನು ಎಂ ಎಎಂ ಟೋರ್ಸೆ ಮಾಡಿದರು. ಧನ್ಯವಾದಗಳನ್ನು ಎಂ ನಾಗವೇಣಿ ನೀಡಿದರು. ಅಲ್ಲದೆ ಕಾರ್ಯಕ್ರಮದಲ್ಲಿ R S Shinge, B B Saude, S B Mugdum, S A Gawade, B R Kolekar, Deepak Wadavade ಮತ್ತು ದತ್ತಾತ್ರೇಯ ಕಾಮ್ಟೆ ಭಾಗವಹಿಸಿದ್ದರು. ಮಹಾಯುದ್ಧ ಕನ್ನಡ ಟಿವಿ ಮಾಧ್ಯಮ ವರದಿ ಅನಿಲ್ ಮಾನೆ, ಚಂದೂರು.
ವರದಾನವಮ್ಮ ಅಮ್ಮ ನಿನಗ್ಯಾರು ಸಮ, ನನ್ನ ಜಗ ನೀನೇ ಅಮ್ಮ.
ए मेरे वतन के लोगों, जरा आँख में भर लो पानी, जो शहीद हुए हैं उनकी जरा याद करो कुर्बानी। ए मेरे।
वाक्याचा काळ बदला. आपल्याला माहित आहे, वर्तमानकाळी वाक्य असेल तर भूतकाळी करायला सांगतात, भूतकाळी वाक्य असेल तर भविष्यकाळी करायला सांगतात. परंतु विद्यार्थी मित्रांनो, एक तुम्ही लक्षात घेतलं काय, जे काही प्रश्नपत्रिकेतला जो काही प्रश्न आहे त्या प्रश्नपत्रिकेतल्या प्रश्नाचा जो काही काळ आहे तो आपण बदलू शकतो, परंतु वास्तविक जीवनाचा जर.
आपण विचार केला तर वास्तविक जीवनामध्ये आपण तो काळ या ठिकाणी बदलू शकत नाही. म्हणून भूतकाळामध्ये काही चुका झालेल्या असतील तर ते वर्तमान काळामध्ये होऊ नये, वर्तमान काळामध्ये ज्या चुका झाल्या असतील त्या भविष्य काळामध्ये होऊ नये याची दखल आपण या ठिकाणी घेतली गेली पाहिजे. म्हणजे काळाच्या याच्यानुसार वेळेचा जर आपण सदुपयोग केला तर ज्या ज्या व्यक्तीने काळानुसार वेळेचा सदुपयोग केलेला आहे असा प्रत्येक व्यक्ती, प्रत्येक विद्यार्थी यशाच्या शिखरावरती या ठिकाणी जाऊन पोहोचलेला आहे. हे नक्कीच इतिहासामध्ये बघा.